Hello everyone, welcome to Gruha Paaka. ಇವತ್ತು ಸಮ್ಮರ್ ಸ್ಪೆಷಲ್ ಚಾಕ್ಲೇಟ್ ಐಸ್ ಕ್ರೀಮ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಸೊ ಅದಕ್ಕೆ ಬೇಕಾದ ಸಾಮಗ್ರಿಗಳು, ನಾನಿಲ್ಲಿ 1 ಕಪ್ನಷ್ಟು ಚಿಲ್ಡಾಗಿರೋ ಅಂಥ ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೀನಿ. ಇವತ್ತು ನಾನು ಅಮೂಲ್ ಕಂಪ್ನಿದು ಯೂಸ್ ಮಾಡ್ತಿದ್ದೀನಿ. ಇದು 30% ಫ್ಯಾಟ್ ಕಂಟೆಂಟ್ ಇದೆ. ನೀವು ಯಾವ ಬ್ರ್ಯಾಂಡ್ದಾದರೂ ಯೂಸ್ ಮಾಡಿದ್ರೂ ಕೂಡ ಫ್ಯಾಟ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರೋ ಅಂಥದ್ದನ್ನು ಯೂಸ್ ಮಾಡಿ. ಐಸ್ ಕ್ರೀಮ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ 1 ಕಪ್ಪು ಚಿಲ್ಡಾಗಿರೋವಂಥ ವಿಪ್ಪಿಂಗ್ ಕ್ರೀಮ್ ತೊಗೊಂಡ್ರೆ ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಕಂಡೆನ್ಸ್ ಮಿಲ್ಕ್, ನಾನಿಲ್ಲಿ ಮುಕ್ಕಾಲು ಕಪ್ನಷ್ಟು ಯೂಸ್ ಮಾಡ್ತಿದ್ದೀನಿ. ಸ್ವೀಟ್ ನಿಮ್ಮ ಹೆಚ್ಚು ಅಥವಾ ಕಡಿಮೆ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಮಾಡ್ಕೋಬೋದು. ಹಾಗೆ ಒಂದು 2.5 ಟೇಬಲ್ ಸ್ಪೂನಷ್ಟು ಕೊಕ್ಕೋ ಪೌಡರ್, ಒಂದು 3 ಟೇಬಲ್ ಸ್ಪೂನಷ್ಟು ಚಾಕ್ಲೇಟ್ ಚಿಪ್ಸ್ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಇಲ್ಲಾಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ 1 ಟೀ ಸ್ಪೂನಷ್ಟು ಚಾಕ್ಲೇಟ್ ಎಸೆನ್ಸ್ನ ಯೂಸ್ ಮಾಡ್ತಿದ್ದೀನಿ. ಈ ಚಾಕ್ಲೇಟ್ ಎಸೆನ್ಸು ನಿಮಗೆಲ್ಲ ಸೂಪರ್ ಮಾರ್ಕೆಟ್ ಅಥವಾ ಹೈಪರ್ ವಿಲೇಜ್ಗಳಲ್ಲಿ ಇದು ಸಿಗುತ್ತೆ. ಸಿಕ್ಕಿದ್ರೆ ತೊಗೊಂಡು ಯೂಸ್ ಮಾಡಿ. ಮಾರ್ಕೆಟ್ನಲ್ಲಿ ಏನು ತರ್ತೀರಲ್ಲ ನೀವು ಚಾಕ್ಲೇಟ್ ಐಸ್ ಕ್ರೀಮ್, ಅದೇ ಟೇಸ್ಟು ಅದೇ ಫ್ಲೇವರೇ ಇರುತ್ತೆ. ಇಲ್ಲಾಂದರೂ ನೀವು ಹಾಗೆ ಕೂಡ ಮಾಡ್ಕೊಳ್ಬೋದು. ಮೊದಲಿಗೆ ನಾವು ಐಸ್ ಕ್ರೀಮ್ ಮಾಡುವಂತಹ ಬೌಲು ಮತ್ತು ವಿಸ್ಕನ್ನು ಒಂದು 2ರಿಂದ 3 ಗಂಟೆಗಳ ಕಾಲ ಚಿಲ್ಡ್ ಮಾಡ್ಕೊಳ್ಬೇಕು. ಹಾಗೆ ನಾನು ಮತ್ತೊಂದು ಪಾತ್ರೆಯಲ್ಲಿ ಈ ರೀತಿ ಐಸನ್ನು ಮಾಡಿಟ್ಕೊಂಡಿದ್ದೀನಿ. ಅಂದರೆ ಈ ಮೇಲಿನ ಪಾತ್ರೆಗೆ ಸರಿ ಹೊಂದುವಂತಹ ಪಾತ್ರೆಯಲ್ಲಿ ಮಾಡಿಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾನು ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ನಿಮಿಷದವರೆಗೆ ಲೋ ಸ್ಪೀಡ್ನಲ್ಲಿ ಮೊದಲು ಬೀಟ್ ಮಾಡ್ಕೊಳ್ಳಿ. ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕ್ವಿಕ್ಕಾಗತ್ತೆ. ನೀವಿಲ್ಲ ಅಂದರೂ ಹ್ಯಾಂಡ್ ವಿಸ್ಕಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಈ ರೀತಿ ಒಂದು 3 ನಿಮಿಷ ಆದ ನಂತರ ಇದನ್ನು ಹೈ ಸ್ಪೀಡ್ನಲ್ಲಿ ಒಂದು 8ರಿಂದ 10 ನಿಮಿಷದವರೆಗೆ ಬೀಟ್ ಮಾಡ್ಕೊಳ್ಳಿ. ನೀವು ಜಾಸ್ತಿ ಸ್ಪೀಡ್ನಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗತ್ತೆ ಅಷ್ಟೇ. ನೋಡಿ ಯಾವ ರೀತಿ ಅಂದರೆ ಈ ರೀತಿ ಸ್ಟಿಫಾಗಿ ಪೀಕ್ ರೀತಿ ಬರಬೇಕು. ನೋಡಿ ಈ ರೀತಿ. ನಿಮಗೆ ಹಾಗೂ ಗೊತ್ತಾಗಿಲ್ಲ ಅಂದರೆ ಈ ಬೀಟ್ ಮಾಡ್ಕೊಂಡಂಥ ಕ್ರೀಮ್ನ ಆ ಕ್ರೀಮ್ ಬೌಲ್ನ ಈ ರೀತಿ ಬೆಂಡ್ ಮಾಡಿ ನೋಡಿ, ಅದು ಈ ರೀತಿ ಸ್ಟಿಫಾಗೇ ಇರಬೇಕು. ಅದು ಜಾರ್ಕೊಂಡಾಗಲಿ ಹರ್ಕೊಂಡು ಬರೋದಾಗಲಿ ಆಗಬಾರ್ದು. ಈ ರೀತಿ ಬಂದರೆ ಇದು ಚೆನ್ನಾಗಿ ಬೀಟ್ ಆಗಿದೆ ಅಂತ ಅರ್ಥ. ಸೊ ಇವಾಗ ಇದಕ್ಕೆ ನಾನು ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಕೊಕೋ ಪೌಡರ್, ಚಾಕ್ಲೇಟ್ ಎಸೆನ್ಸ್ನ ಹಾಕ್ಕೊಂಡು ಮೊದಲು ಈ ಸ್ಪ್ಯಾಚುಲಾದಲ್ಲಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಇದನ್ನು ಒಂದು 5ರಿಂದ 6 ನಿಮಿಷದವರೆಗೆ ಬೀಟ್ ಮಾಡ್ಕೊಳ್ಬೇಕು. ಇದು ಮತ್ತೆ ಸ್ಟಿಫ್ ಪೀಕ್ ರೀತಿ ಬರಬೇಕು. ಇವಾಗ 6 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಬೀಟ್ ಆಗಿದೆ. ಈ ರೀತಿ ಕ್ರೀಮ್ನ ತೆಗೆದ್ರೆ ನೋಡಿ ಈ ರೀತಿ ಪೀಕ್ ರೀತಿ ಬರಬೇಕು. ಇವಾಗ ಕೊನೆಯದಾಗಿ ನಾನು ಚಾಕ್ಲೇಟ್ ಚಿಪ್ಸ್ನ ಹಾಕ್ಬಿಟ್ಟು ಒಂದು ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಇವಾಗ ಇದು ರೆಡಿ ಆಯಿತು.
ಇವಾಗ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊಳ್ಳೋಣ. ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ಒಂದು ಸ್ವಲ್ಪ ಡಾರ್ಕ್ ಚಾಕ್ಲೇಟ್ನ ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಡೆಕೋರೇಟಿವ್ ಆಗಿ ಕಾಣುತ್ತೆ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಈ ಕ್ಲೀನ್ ರ್ಯಾಪಿಂದ ಈ ರೀತಿ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಐಸ್ ಕ್ರೀಮ್ ಮೇಲ್ಗಡೆ ಕ್ರಿಸ್ಟಲೈಸೇಷನ್ ಆಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಅಲ್ಯೂಮಿನಿಯಂ ಫಾಯಿಲಿಂದ ಕವರ್ ಮಾಡ್ಕೊಳ್ಳಿ. ಹೇರ್ ಟೈಟ್ ಕಂಟೈನರ್ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಬೋದು. ಇವಾಗ ಅದೇ ರೀತಿ ಕ್ಲೀನ್ ರ್ಯಾಪಿಂದ ಕವರ್ ಮಾಡಿ ಈ ರೀತಿ ಬಾಕ್ಸ್ನ ಕ್ಲೋಸ್ ಮಾಡ್ಕೊಳ್ತಿದ್ದೀನಿ. ಇವಾಗ ಇದನ್ನು ಫ್ರಿಡ್ಜ್ನಲ್ಲಿ 8 ಗಂಟೆಗಳ ಕಾಲ ಅಥವಾ ಓವರ್ ನೈಟ್ ಇಟ್ಟರೆ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ನಿನ್ನೆ ಐಸ್ ಕ್ರೀಮ್ ಮಾಡ್ಕೊಂಡಿದ್ದೆ ನೋಡಿ, ಇವಾಗ ಓವರ್ ನೈಟ್ ಇಟ್ಟಿದ್ದೆ, ಚೆನ್ನಾಗಿ ಸೆಟ್ ಆಗಿದೆ ಕೂಡ. ಇವಾಗ ಈ ಕ್ಲೀನ್ ರ್ಯಾಪನ್ನು ನೀಟಾಗಿ ಈ ರೀತಿ ತೆಗೆದ್ಬಿಡಿ. ಐಸ್ ಕ್ರೀಮ್ ಟೆಕ್ಸ್ಚರ್ ನೋಡಿ ತುಂಬಾ ಚೆನ್ನಾಗಿ ಕ್ರೀಮಿಯಾಗಿ ಬಂದಿದೆ. ವಾವ್, ಸೂಪರಾಗಿ ಬಂದಿದೆ. ಸೊ ನೋಡಿದ್ರಲ್ಲ ಯಾವ ರೀತಿ ಕ್ರೀಮಿಯಾದ ಸಾಫ್ಟಾದ ಚಾಕ್ಲೇಟ್ ಐಸ್ ಕ್ರೀಮ್ ಮಾಡೋದು ಅಂತ. ಸೊ ನೀವು ಕೂಡ ಈ ಸಮ್ಮರ್ನಲ್ಲಿ ಸ್ಪೆಷಲಾಗಿ ಈ ಚಾಕ್ಲೇಟ್ ಐಸ್ ಕ್ರೀಮ್ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪಿಗಳಿಗಾಗಿ ನಮ್ಮ Gruha Paaka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಮರೀದೆ ಶೇರ್ ಮಾಡಿ. Thank you so much for watching.